ಸಿದ್ದರಾಮಯ್ಯ ಸಾಹೇಬರ ಆಪ್ತರಾದಂಥ ಹೊಳಬಸು ಶೆಟ್ಟರ್ ಅವರು.
ಶೆಟ್ಟರ್ ಅವರಿಗೆ, ಹೊಳಬ ಶೆಟ್ಟರ್ ಅವರಿಗೆ, ಯುವ ನಾಯಕರಾದ ಹೊಳಬಸು ಶೆಟ್ಟರ್ ಅವರಿಗೆ, ಯುವ ನಾಯಕರಾದ ಹೊಳಬಸು ಶೆಟ್ಟರ್ ಅವರಿಗೆ ಬೇಕೇ ಬೇಕು,
ನ್ಯಾಯ ಬೇಕು. ಹೊಳಬ ಶೆಟ್ಟರ್ ಅವರು MLC ಆಗ್ಬೇಕಂತ ಎಲ್ಲರ ಆಗ್ರಹದ ಮೇರೆಗೆ ಸಾವಿರಾರು ಕಾರ್ಯಕರ್ತರು ಬಂದಿದ್ದೇವೆ.
ಬೇಕೇ ಬೇಕು, ಬೇಕೇ ಬೇಕು.
ನಾವು badamiಯಿಂದ ಸುಮಾರು 2000 ಜನ ಇಂದು ಬೆಳಿಗ್ಗೆ ಬಂದೀವಿ. ಸಿದ್ದರಾಮಯ್ಯ ಸಾಹೇಬರು ಭೇಟಿ ಆಗ್ಬೇಕಂತು. ಸಿದ್ದರಾಮಯ್ಯ ಸಾಹೇಬರು 2018ರಿಂದ 23ರೊಳಗೆ ನಮ್ಮ badami ಶಾಸಕರಿದ್ದರು. ಶಾಸಕರಿದ್ದ ಸಮಯದಲ್ಲಿ ನಮ್ಮ ಅಲ್ಲೊಬ್ಬರು ಸಿದ್ದರಾಮಯ್ಯ ಸಾಹೇಬರ ಆಪ್ತರಾದಂಥ ಹೊಳಬಸು ಶೆಟ್ಟರ್ ಅವರು ನಮ್ಮ badami ಒಳಗೆ ಯಾವುದೇ ಕಾರ್ಯಕ್ರಮಗಳಿರಲಿ, ಯಾರ್ದ ವ್ಯಕ್ತಿ ಕೆಲಸ ಇರಲಿ, ಏನೇ ಇರಲಿ, ಮತ್ತು ಕೊರೋನಾ ಸಮಯದೊಳಗೆ ಹೊಳಬಸು ಶೆಟ್ಟರ್ ಅವರು ಪ್ರತಿ ಹಳ್ಳಿಗೂ ಫುಡ್ ಕಿಟ್ಗಳನ್ನ ಕಳಿಸಿಕೊಟ್ಟು ಸಿದ್ದರಾಮಯ್ಯ ಸಾಹೇಬರ ಹೆಸರಿಗೆ ಒಂದು ಮೆರಗನ್ನು ತಂದು ಕೊಟ್ಟರು. ಮತ್ತು ಈಗ ಯಾವುದೇ ಕಾಮಗಾರಿ ಬರಲಿ ಮತ್ತು ಎಲ್ಲ ಏನೇ ಯೋಜನೆಗಳನ್ನ ತರಲಿ, ಅವನ್ನ ಅನುಷ್ಠಾನಗೊಳಿಸುವಲ್ಲಿ ಮತ್ತು ಸುಮಾರು 4000 ಕೋಟಿ ಅನುದಾನ ನಮ್ಮ badami ತಾಲೂಕಿಗೆ ಸಿದ್ದರಾಮಯ್ಯ ಸಾಹೇಬರು ಇದ್ದಾಗ ಬಂತು. ಇನ್ನೂ ಅವು ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಂಥ ಅನುದಾನದಲ್ಲೇ ಇನ್ನೂ ಒಂದು ವರ್ಷ 2 ವರ್ಷ ಕಾಮಗಾರಿ ನಡೆಸುತ್ತ ಮತ್ತು ಅನುದಾನವನ್ನು ಅಪ್ರೂವಲ್ ಕೊಟ್ಟು ಹೋದರು. ಆ ಕಾಮಗಾರಿಗಳು ಅಭಿವೃದ್ಧಿಯಿಂದ ಸಿದ್ದರಾಮಯ್ಯ ಸಾಹೇಬ್ರನ್ನ ನಾವು ಇನ್ನೊಮ್ಮೆ ಇಲ್ಲೇ ನೀವು ನಿಲ್ರಿ ಅಂತಂತಂದು ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಆದ್ರೆ ಸಾಹೇಬ್ರು ನಮ್ಗೆ ದೂರ ಆಗತ್ತಂತಂದು ಅಲ್ಲೇ ಉಳಿದ್ರು. ಅದಕ್ಕೆ ನಾವು ಈಗ ಸಿದ್ದರಾಮಯ್ಯ ಸಾಹೇಬ್ರ ಅಭಿಮಾನಿ ಬಳಗದವರು ನಾವು ಈಗ ಏನಾಗ್ಬಿಟ್ಟು ಸಿದ್ದರಾಮಯ್ಯ ಸಾಹೇಬ್ರು ಇಲ್ಲಿ ಬಂದ ಮ್ಯಾಗ ನಾವು ಅಲ್ಲಿ ನಮ್ಮ ಕೆಲಸ ಕಾರ್ಯ ಮಾಡಕ್ಕೆ ಒಬ್ಬ ವ್ಯಕ್ತಿ ಬೇಕಾಗೈತಿ. ಹೊಳಬಸು ಶೆಟ್ಟರ್ ಅವ್ರನ್ನ ಈಗ ನಡೀತಕ್ಕಂಥ ವಿಧಾನ ಪರಿಷತ್ ಚುನಾವಣೆ ಒಳಗೆ ಅವ್ರನ್ನ MLC ಮಾಡ್ಬೇಕಂತಂದು ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಮತ್ತು DK Shivakumar ಸಾಹೇಬ್ರ ಹತ್ರ ನಾವು ಮನವಿ ಮಾಡ್ಕೊಳಕ ಸುಮಾರು 2000 ಜನರನ್ನ ನಾವು ನಮ್ಮ ಸ್ವಯಂ ಯಾರೋ ನಮ್ಮನ್ನೇನು ಬರ್ರಿ ಅಂತ ಹೇಳಿಲ್ಲ.
ಶೆಟ್ಟರ್ ಅವರಿಗೆ, ಹೊಳಬ ಶೆಟ್ಟರ್ ಅವರಿಗೆ, ಯುವ ನಾಯಕರಾದ ಹೊಳಬಸು ಶೆಟ್ಟರ್ ಅವರಿಗೆ, ಯುವ ನಾಯಕರಾದ ಹೊಳಬಸು ಶೆಟ್ಟರ್ ಅವರಿಗೆ ಬೇಕೇ ಬೇಕು,
ಸಿದ್ದರಾಮಯ್ಯ ಸಾಹೇಬರು ಸರ್ಕಾರ ಸಮಯ ನೋಡಿಕೊಂಡು ನಾವು ಸುಮಾರು 2000 ಜನ ಬಂದು ಇಂದ ಅವ್ರ ಹತ್ರ ಮನವಿ ಮಾಡ್ಕೊಂಡು ಬಂದ್ವಿ. ಸಾಹೇಬ್ರ ಸದ್ಯ ವಾಪಸ್ ಬಂದು ನಮ್ಮ ಮನವಿ ತಗೊಂತೀವಿ ಅಂತ ಹೇಳ್ಯಾರ.
ನ್ಯಾಯ ಬೇಕು. ಹೊಳಬ ಶೆಟ್ಟರ್ ಅವರು MLC
ಅದಕ್ಕೆ ಇಲ್ಲಿ
ಬೇಕೇ ಬೇಕು,
ಆಗ್ಬೇಕಂತ ಎಲ್ಲರ ಆಗ್ರಹದ ಮೇರೆಗೆ
ರೇವಣ್ ಸಿದ್ದಪ್ಪ ನೋಟ್ಗಾರ್,
ಬೇಕೇ
ಸಾವಿರಾರು
badami.
ಬೇಕು.
ಕಾರ್ಯಕರ್ತರು ಬಂದಿದ್ದೇವೆ.
ನಾವು badami ತಾಲೂಕಿನಿಂದ ಸಿದ್ದರಾಮಯ್ಯ ಸಾಹೇಬರ ಅಭಿಮಾನಿ ಬಳಗದಿಂದ ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ಹೊಳಬ ಶೆಟ್ಟರ್ ಅವರಿಗೆ ಮತ್ತು MLC ಕೊಡ್ಬೇಕಂತೇಳಿ ಸಾಹೇಬರಿಗೆ ಒತ್ತಾಯ ಮಾಡಕ್ಕೆ ಬಂದ್ವಿ ಸಿದ್ದರಾಮಯ್ಯ ಸಾಹೇಬರಿಗೆ. ಯಾಕಪ್ಪ ಅಂತಂದ್ರೆ ಅವರು ಕೂಡ ಈಗ 45, 46, 48 ವಯಸ್ಸು ಈಗ ಅವ್ರಿಗೆ. ಅವರು ಸಿದ್ದರಾಮಯ್ಯ ಸಾಹೇಬ್ರ ಹೆಜ್ಜೆ ಒಳಗೆ ಹೆಜ್ಜೆ ಇಟ್ಕೊಂತ ಅವ್ರ ದಳದೊಳಗಿದ್ರೆ ದಳದೊಳಗೆ, JDS ಒಳಗಿದ್ರೆ JDS ಒಳಗೆ, ಮತ್ತು ಇವಾಗ ಕಾಂಗ್ರೆಸ್ನೊಳಗಿದ್ರೆ ಕಾಂಗ್ರೆಸ್ನೊಳಗೆ ಅವರು ಭಾಳ ನಿಸ್ವಾರ್ಥ ಸೇವೆಯನ್ನು ಮಾಡ್ಯಾರ ಪಕ್ಷಕ್ಕಾಗಿ, ಸಿದ್ದರಾಮಯ್ಯ ಸಾಹೇಬರಿಗಾಗಿ ನಿಸ್ವಾರ್ಥ ಸೇವೆಯನ್ನು ಮಾಡ್ಕೊತ ಬಂದಾರ. ಅದಕ್ಕೆ ಈಗ ಅವ್ರಿಗೆ ಭಾಳ ನಮ್ಮ ಕ್ಷೇತ್ರ ಆಗಲಿ ರಾಜ್ಯಾದ್ಯಂತ ಜನಪ್ರಿಯತೆ ಐತಿ. ಒಂದು ಕೆಲಸ ಮಾಡುವಂಥ ಚಾಕಚಕ್ಯತೆ ಐತಿ. ಅದಕ್ಕೆ ಅವ್ರಿಗೆ ಈ ಒಂದು ಸರ್ಕಾರದೊಳಗೆ ಅವಕಾಶ ಮಾಡಿಕೊಡ್ಬೇಕು MLC ಆಗಿ. ಅಂದ್ರೆ ರಾಜ್ಯದ ತುಂಬ ಮತ್ತು ತಾಲೂಕಿನ ತುಂಬ ಕೆಲಸ ಮಾಡ್ತಾರಂತ ವಿಶ್ವಾಸ ಐತಿ. ಅದಕ್ಕೆ ವಿಶೇಷವಾಗಿ ಬಾದಾಮಿ ತಾಲೂಕಿನೊಳಗೆ ಸಿದ್ದರಾಮಯ್ಯ ಸಾಹೇಬ್ರ ಅಭಿಮಾನಿ ಬಳಗದ ವತಿಯಿಂದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರು, ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ DK Shivakumar ಅವರಿಗೆ ನಾವು ಬಾದಾಮಿ ತಾಲೂಕಿನ ಸಿದ್ದರಾಮಯ್ಯ ಸಾಹೇಬ್ರ ಅಭಿಮಾನಿ ಬಳಗದ ವತಿಯಿಂದ ಒತ್ತಾಯ ಮಾಡೋದೇನಪ್ಪ ಅಂತಂದ್ರೆ, ಯುವ ನಾಯಕ ಮತ್ತು ಯಾವುದೇ ಒಂದು ಭ್ರಷ್ಟಾಚಾರ ಇಲ್ಲ, ಎಲ್ಲ ಜನರನ್ನ ಒಗ್ಗೂಡಿಸ್ಕೊಂಡು ಜಾತಿ ಭೇದ ಇಲ್ಲ ಅಂತ ಒಬ್ಬ ನಾಯಕನ ಈ ರಾಜ್ಯದೊಳಗೆ MLC ಮಾಡಿದ್ರೆ ಇನ್ನೂ ನಮ್ಮ ಪಕ್ಷದೊಳಗೆ ಮತ್ತು ಕಾರ್ಯಕರ್ತರಿಗೆ ಬೆಲೆ ಬರ್ತೈತೆ ಅನ್ನೋ ಒಂದು ಉದ್ದೇಶದಿಂದ ಸನ್ಮಾನ್ಯ ಹೊಳಬ ಶೆಟ್ಟರವರಿಗೆ ಈ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಈ ಮುಂದಿನ ಒಂದು MLC ಚುನಾವಣೆ ಒಳಗೆ ಅವರಿಗೆ MLC ಮಾಡ್ಬೇಕಂತೇಳಿ ನಾವೆಲ್ಲರೂ ಒತ್ತಾಯ ಮಾಡಾಕ ಇವತ್ತಿನ ದಿವಸ 1500ರಿಂದ 2000 ಜನ ಬಾದಾಮಿಯಿಂದ ಇಲ್ಲಿಗೆ ಬಂದೀವಿ. 135 ಕ್ರೂಸರ್ ಮುಖಾಂತರ ನಾವೆಲ್ಲರೂ ಬಂದೀವಿ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವ್ರನ್ನ ಭೇಟಿಯಾಗಿ ಮನವಿ ಮಾಡಿ ಹೋಗೋದಕ್ಕೋಸ್ಕರ ನಾವೆಲ್ಲರೂ ಇಲ್ಲೇ ಕುಂತೀವಿ, ಇನ್ನೂ ಅವ್ರು ಭೇಟಿ ಆಗ್ಬೇಕಂತ. ನನ್ನ ಹೆಸರು ಹನುಮಂತಗೌಡ ಯಕ್ಕಪ್ಪನವ್ರು ಅಂತಂದು, ತಾಲೂಕಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ, ಬಾದಾಮಿ.
ಹೊಳಬಸು ಶೆಟ್ಟರ್ ಅಂತ ಹೇಳಿ ಹುಳದಗುಡ್ಡದ ಸಾಮಾಜಿಕ ಕಾರ್ಯಕರ್ತರು ಹಾಗೂ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು. ಇವರು ಬಾದಾಮಿ ತಾಲೂಕಿನಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ಕ್ಷೇತ್ರಕ್ಕೆ ನಿಂತಾಗ ಕ್ಷೇತ್ರದ ಶಾಸಕರನ್ನ ಆಯ್ಕೆ ಮಾಡೋದ್ರ ಜೊತೆಗೆ 5 ವರ್ಷಗಳ ಕಾಲ ಬಾದಾಮಿ ಅಭಿವೃದ್ಧಿಯ ಪರವಾಗಿ ಸಿದ್ದರಾಮಯ್ಯ ಸಾಹೇಬ್ರ ಜೊತೆಗೆ ಹೊಳಬಸು ಶೆಟ್ಟರ್ ಪಾತ್ರ ಭಾಳ ದೊಡ್ಡದಿದೆ. ಕೊರೋನಾ ಕಾಲದಲ್ಲಿ ಕೋಟ್ಯಾಂತರ ಹಣವನ್ನು ಬಡವರಿಗೆ ರೇಷನ್ ವಗೈರೆ ಪೂರೈಸೋದ್ರ ಜೊತೆಗೆ ಬಾದಾಮಿ ತಾಲೂಕಿನ ಜನತೆಯ ಆಶೋತ್ತರವನ್ನು ಈಡೇರಿಸೋದಕ್ಕೆ ಸಿದ್ದರಾಮಯ್ಯ ಸಾಹೇಬರ ಬಲಗೈ ಬಂಟನಾಗಿ, ಸನ್ಮಾನ್ಯ ಮೇಟಿ ಸಾಹೇಬ್ರವರ ಬಲಗೈ ಬಂಟನಾಗಿ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿ, ಅನೇಕ ಸಾಮಾಜಿಕ ಕಾರ್ಯಕರ್ತ ಮತ್ತು ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಬೆನ್ನೆಲುಬಾಗಿ ಕೆಲಸ ಮಾಡಿದ್ದಾರೆ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೂಡ ನೆಚ್ಚಿನ ಶಿಷ್ಯ, ಅವರ ಆಪ್ತ. ಅದಕ್ಕೆ ಈ ಒಂದು ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ಬಾದಾಮಿ ಬಾಗಲಕೋಟೆ ಜಿಲ್ಲೆಯಿಂದ ಬಾದಾಮಿ ಮತಕ್ಷೇತ್ರದ ಪರವಾಗಿ ನಾವೆಲ್ಲ ಸಾವಿರಾರು ಸಂಖ್ಯೆಯ ಕಾರ್ಯಕರ್ತರು ಒತ್ತಾಯ ಮಾಡೋ ಸಲುವಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮನವಿ ಕೊಡುವ ಸಲುವಾಗಿ ನಾವೆಲ್ಲ ಬಂದಿದ್ದೀವಿ. ದಯವಿಟ್ಟು ನಾವು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ವಿನಂತಿ ಮಾಡ್ಕೊಳ್ಳೋದು ಮತ್ತು KPCC ಅಧ್ಯಕ್ಷ DK Shivakumar ಅವರಿಗೆ ವಿನಂತಿ ಮಾಡ್ಕೊಳ್ತೀವಿ. ಹೊಳಬಸು ಶೆಟ್ಟರ್ ಅವರನ್ನ ವಿಧಾನ ಪರಿಷತ್ತಿಗೆ ಯುವ ನಾಯಕರಿದ್ದಾರೆ, ಅದಕ್ಕೆ ಅವರಿಗೆ ಅವಕಾಶ ಮಾಡಿಕೊಡ್ರಿ ಅಂತ ಹೇಳಿ ನಾನು ವಿನಂತಿಯನ್ನು ಮಾಡ್ಕೊಳ್ಳೋದ್ರ ಜೊತೆಗೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು 1 ವರ್ಷಗಳ ಕಾಲ ಸರ್ಕಾರದ ಅವಧಿ ಪೂರೈಸೋದ್ರ ಜೊತೆಗೆ 5 ಗ್ಯಾರಂಟಿಗಳು ಕೊಟ್ಟಿರ್ತಕ್ಕಂಥ ಒಬ್ಬ ಮಹಾನ್ ನಾಯಕರು, ಅವ್ರನ್ನ ಅಭಿನಂದಿಸೋದು ಜೊತೆಗೆ ಹೊಳಬಸು ಶೆಟ್ಟರ್ ಅವರಿಗೆ ವಿಧಾನ ಪರಿಷತ್ತಿನ ಸ್ಥಾನ ಕೊಡಬೇಕಂತ ವಿನಂತಿ ಮಾಡಿಕೊಳ್ಳೋದಕ್ಕೆ ನಾವೆಲ್ಲ ಮುಖಂಡರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಬಂದಿದ್ದೀವಿ. PR Gowdar, ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರು, ಬಾದಾಮಿ.
ಶೆಟ್ಟರ್ ಅವರಿಗೆ, ಹೊಳಬ ಶೆಟ್ಟರ್ ಅವರಿಗೆ, ಯುವ ನಾಯಕರಾದ ಹೊಳಬಸು ಶೆಟ್ಟರ್ ಅವರಿಗೆ, ಯುವ ನಾಯಕರಾದ ಹೊಳಬಸು ಶೆಟ್ಟರ್ ಅವರಿಗೆ ಬೇಕೇ ಬೇಕು,
ಹೊಳಬ ಶೆಟ್ಟರ್ ಅವರು MLC ಆಗ್ಬೇಕಂತ ಎಲ್ಲರ ಆಗ್ರಹದ ಮೇರೆಗೆ ಸಾವಿರಾರು ಕಾರ್ಯಕರ್ತರು ಬಂದಿದ್ದೇವೆ.
ಬೇಕೇ ಬೇಕು, ಬೇಕೇ ಬೇಕು. ಶೆಟ್ಟರ್ ಅವರಿಗೆ, ಹೊಳಬ ಶೆಟ್ಟರ್ ಅವರಿಗೆ, ಯುವ ನಾಯಕರಾದ ಹೊಳಬಸು ಶೆಟ್ಟರ್ ಅವರಿಗೆ, ಯುವ ನಾಯಕರಾದ ಹೊಳಬಸು ಶೆಟ್ಟರ್ ಅವರಿಗೆ ಬೇಕೇ ಬೇಕು,
ಹೊಳಬ ಶೆಟ್ಟರ್ ಅವರು MLC ಆಗ್ಬೇಕಂತ ಎಲ್ಲರ ಆಗ್ರಹದ ಮೇರೆಗೆ ಸಾವಿರಾರು ಕಾರ್ಯಕರ್ತರು ಬಂದಿದ್ದೇವೆ.
ಬೇಕೇ ಬೇಕು, ಬೇಕೇ ಬೇಕು.
ನಾವು badami ಮತಕ್ಷೇತ್ರದಿಂದ ಹೊಳಬಸು ಶೆಟ್ಟರ್ ವಿಧಾನ ಪರಿಷತ್ತದ ಸದಸ್ಯರ ಇದಕ್ಕೆ ಆಯ್ಕೆ ಮಾಡಿ ಇದು ಮಾಡ್ರಿ ಅನ್ನೋದಕ್ಕೆ ಒಕ್ಕೊರ್ಲಿಂದ KPCC ಅಧ್ಯಕ್ಷರಿಗೆ ಮತ್ತು ಸಿದ್ದರಾಮಯ್ಯ ಸಾಹೇಬರಿಗೆ ಮನವಿ ಅರ್ಪಿಸಕ್ಕೆ ಅಲ್ಲಿಂದ 2000 ಜನ ಬಂದು ಇಲ್ಲಿ ಸಿದ್ದರಾಮಯ್ಯ ಸಾಹೇಬರಿಗೆ ಮನವಿ ಈಗಾಗಲೇ ಭೇಟಿಯಾಗ್ಯಾವಿ. ನಾನು ಶಶಿಕಾಂತ್ ಉದಗಟ್ಟಿ, badami ಮತಕ್ಷೇತ್ರ.
ಸರ್, ನಾವು badami ಮತಕ್ಷೇತ್ರ ಬಂದಿದ್ದೀವಿ. ನಾವು ಸಿದ್ದರಾಮಯ್ಯನ ಅಭಿಮಾನಿ ಬಳಗ ಎಂಬ ಒಂದು ದೊಡ್ಡ ಹೆಸರಿನ ಶಕ್ತಿಯಿಂದ ನಾವು badami ತಾಲೂಕಿನಿಂದ 2000 ಜನ ಸ್ವಯಂ ಪ್ರೇರಿತವಾಗಿ ಗಾಡಿ ಮಾಡ್ಕೊಂಡು ನಾವು ಭೇಟಿಯಾಗಿ ಬಂದೀವಿ. ಮತ್ತು ಏನು ಭೇಟಿಯಾಗ ಉದ್ದೇಶ ಏನಪ್ಪಾ ಅಂತಂದ್ರೆ, ಈಗ badami ಕ್ಷೇತ್ರದ ಶಕ್ತಿ ಯಾರಪ್ಪ ಅಂತಂದ್ರೆ ಸಿದ್ದರಾಮಯ್ಯ ಸಾಹೇಬ್ರಿದ್ರು. ಸಿದ್ದರಾಮಯ್ಯ ಸಾಹೇಬರು ಪ್ರತಿದಿನ ಪ್ರತಿ ಕಾರ್ಯಕ್ಕೂ badami ಬರಕ್ ಹಾಕಿದ್ದಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ಅವರ ಆಪ್ತರಾದ ಹೊಳಬ ಶೆಟ್ಟರ್ ಅವರು ಕ್ಷೇತ್ರವನ್ನು ನಿಭಾಯಿಸಿದರು. ಮತ್ತು ಅಷ್ಟೇ ಅಲ್ಲದೆ 2018 ಚುನಾವಣೆಯಲ್ಲಿ ಕೂಡ ಹೊಳಬ ಶೆಟ್ಟರು ತಮ್ಮ ಮಹತ್ವ ಪಾತ್ರ ವಹಿಸಿದರು. 2023 ಚುನಾವಣೆಯಲ್ಲಿ badami ಮತ್ತು ಬಾಗಲಕೋಟೆ ಎರಡು ಕ್ಷೇತ್ರಗಳು ಕೂಡ ಹೊಳಬ ಶೆಟ್ಟರು ಮಹತ್ವ ಪಾತ್ರ ವಹಿಸಿದರು. ಯಾಕಪ್ಪ ಹೊಳಬ ಶೆಟ್ಟರು ಮಾಡ್ಬೇಕಂತೀವಿ ಅಂತಂದ್ರೆ, ನಾವು ಸಣ್ಣ ಪುಟ್ಟ ಕಾರ್ಯಕ್ಕೆ ರೈತಾಪುರದ ಬೆಂಗಳೂರು ತನಕ ಬರೋಕೆ ಆಗಂಗಿಲ್ಲ. ಆದ ಕಾರಣ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ ಏನಾದ್ರು ಊರಿನ ಕೆಲಸ ಕಾರ್ಯ ಆಗ್ಬೇಕಂತಂದ್ರ ಅದು ಹೊಳಬ ಶೆಟ್ಟರ್ ಮೂಲಕ ಆಗುತ್ತಂತ ನಮಗೆಲ್ಲ ಮನಗಂಡ ಕಾರಣ ನಾವು ಹೊಳಬ ಶೆಟ್ಟರ್ನ ನಮ್ಮ ಒಬ್ಬ ಪ್ರತಿನಿಧಿ, ಸಿದ್ದರಾಮಯ್ಯ ಅಭಿಮಾನಿ ಬಳಗ ಪರವಾಗಿ ಪ್ರತಿನಿಧಿ ಎಂಬ ನೇಮಕ ಮಾಡೋಕ್ಕೋಸ್ಕರ ಸಿದ್ದರಾಮಯ್ಯ ಸಾಹೇಬ್ರ ಮನೆ ಕೊಡಕ್ ಬಂದೀವಿ. ಅದೇ ರೀತಿ DKC Kumar ಸಾಹೇಬ್ರು ಕೂಡ ನಾವು ಮನವಿ ಕೊಡ್ತೀವಿ. DK Shivakumar ಸಾಹೇಬ್ರು ಕೂಡ ಗೊತ್ತು ಹೊಳಬ ಶೆಟ್ಟರು ಯಾರು, ಏನು ಹೊಳಬ ಶೆಟ್ಟರು ಕೆಲಸ ಕಾರ್ಯಗಳು ಏನ್ ಮಾಡ್ತಾರೆ ಬದಾಮಿಯಲ್ಲಿ ಅಂತೇಳಿ. ಅದಕ್ಕೋಸ್ಕರ ನಾವೆಲ್ಲರೂ ಸೇರಿ ಪಕ್ಷದ ವತಿಯಿಂದ ಮತ್ತು ಬಾಗಲಕೋಟೆ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಹೊಳಬ ಶೆಟ್ಟರು ಕೊಡ್ಬೇಕಂತೇಳಿ ಪಕ್ಷದಲ್ಲಿ ವಿನಂತಿ ಮಾಡ್ಕೊಂತೀವಿ. ನಮ್ಮ ಹೆಸರು ರಂಗೌಡ ಗೌಡರು, badami.